ಸುವರ್ಣಪ್ರಭ ಸುದ್ದಿವಾಹಿನಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಕಲ್ಮನೆ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಕೋಟ್ಯಾಂತರ ರೂಗಳ ಅವ್ಯವಹಾರ ಪ್ರಕರಣ ಖಂಡಿಸಿ ಗ್ರಾಹಕರಿಂದ ಮುತ್ತಿಗೆ. ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಅತಿವೃಷ್ಟಿಯಿಂದ ಅಡಿಕೆ ಬೆಳೆ ಕೊಳೆ ರೋಗದಿಂದ ನಷ್ಟಕ್ಕೆ ಪರಿಹಾರ ಕೋರಿ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಪ್ರತಿಭಟನೆ. ಸಾಗರ ಟೌನ್ ಹೌಸ್ ಸೊಸೈಟಿಗೆ ಪ್ರಸಕ್ತ ಸಾಲಿನಲ್ಲಿ ಇಪ್ಪತ್ತ್ ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಏಳು ರೂಗಳ ನಿವ್ವಳ ಲಾಭ, ಷೇರುದಾರರಿಗೆ ಹತ್ತು ಪರ್ಸೆಂಟ್ ಡಿವಿಡೆಂಡ್ ಘೋಷಣೆ. ಶಿವಮೊಗ್ಗ ನಗರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಗ್ನಿಪಥ್ ಯೋಜನೆಯಡಿ ನಡೆಯುತ್ತಿರುವ ಅಗ್ನಿವೀರ್ ಸೇನಾ ನೇಮಕಾತಿ ರ್ಯಾಲಿಗೆ ಜಿಲ್ಲಾಧಿಕಾರಿಗಳಿಂದ ಚಾಲನೆ. ಸಾಗರ ತಾಲೂಕಿನ ಕಲ್ಮನೆ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಕೋಟ್ಯಾಂತರ ರೂಗಳ ಅವ್ಯವಹಾರ ಪ್ರಕರಣ ಖಂಡಿಸಿ ಹಣ ಕಳೆದುಕೊಂಡ ಗ್ರಾಹಕರು ಸೋಮವಾರ ಸೊಸೈಟಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ, ಸಹಕಾರಿ ವ್ಯವಸ್ಥೆಯಲ್ಲಿನ ಲೋಪ ವ್ಯವಹಾರದ ಅವ್ಯವಹಾರದ ಘಟನೆಯನ್ನು ಖಂಡಿಸಿದರು. ಕಳೆದ ಎರಡು ತಿಂಗಳ ಹಿಂದೆ ಕಲ್ಮನೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಎದುರು ಸ್ಥಳೀಯ ಕೂಲಿ ಕಾರ್ಮಿಕರು ಪಿಗ್ಮಿ ಮೂಲಕ ಹಣ ಹೂಡಿಕೆ ಮಾಡಿದವರು ಹೊಟ್ಟೆ ಬಟ್ಟೆ ಕಟ್ಟಿ ಕಷ್ಟಕಾಲಕ್ಕೆ ಸದುಪಯೋಗಕ್ಕಾಗಿ ಕನಸು ಕಂಡಂತಹ ಬಡವರು ಹಣ ತಕ್ಷಣ ಹಿಂದಿರುಗಿಸುವಂತೆ ಪಟ್ಟು ಹಿಡಿದು ಪ್ರತಿಭಟನೆ ನಡೆಸಿದ್ದರು. ಆ ಪ್ರತಿಭಟನೆಯ ಫಲವಾಗಿ ಎರಡು ತಿಂಗಳ ಗಡುವು ನೀಡಿದ್ದರು. ಮೊದಲ ತಿಂಗಳು ಗ್ರಾಹಕರಿಗೆ ಶೇಕಡ ಐವತ್ತು ಪರ್ಸೆಂಟ್ ಹಣ ಸಹಕಾರಿಯಿಂದ ಹೊಂದಿಸಿ ಹಿಂತಿರುಗಿಸಬೇಕು, ಮತ್ತೊಂದು ತಿಂಗಳು ಸಂಪೂರ್ಣ ಗ್ರಾಹಕರ ಹಣ ಹಿಂತಿರುಗಿಸಬೇಕೆಂಬ ಷರತ್ತಿನ ಆಧಾರದಲ್ಲಿ ಗಡುವು ನೀಡುವ ಮೂಲಕ ಪ್ರತಿಭಟನೆ ಹಿಂಪಡೆಯಲಾಗಿತ್ತು ಎಂದು ಮಾಹಿತಿ ನೀಡಿದರು. ಗ್ರಾಹಕರ ಪ್ರತಿಭಟನೆಯನ್ನು ಗಂಭೀರವಾಗಿ ಪರಿಗಣಿಸದ ಸಹಕಾರಿ ಸಂಸ್ಥೆಯ ಆಡಳಿತ ಮತ್ತು ಅಧಿಕಾರಿ ವರ್ಗದ ನಿರ್ಲಕ್ಷ್ಯತನದ ಪರಿಣಾಮ ಇಂದು ಹಣ ತೊಡಗಿಸಿಕೊಂಡಿರುವ ಪಿಗ್ಮಿ ಗ್ರಾಹಕರು ಸಹಕಾರಿ ಸಂಸ್ಥೆಗೆ ಮುತ್ತಿಗೆ ಹಾಕಿದ್ದಾರೆ. ಬಡ್ಡಿ ಸಮೇತ ಜನರ ಹಣ ಜನರಿಗೆ ನೀಡಬೇಕು ಎಂದು ತಾಕೀತು ಮಾಡಿದರು. ಕಲ್ಮನೆ, ಎಡಜಗಳೆಮನೆ ಗ್ರಾಮ ಪಂಚಾಯಿತಿಗಳ ಸುಮಾರು ಎಂಟುನೂರಕ್ಕೂ ಹೆಚ್ಚು ಸಣ್ಣ ಅತಿಸಣ್ಣ ರೈತ ಕೂಲಿ ಕಾರ್ಮಿಕರುಗಳ ಕುಟುಂಬಗಳು ಪಿಗ್ಮಿ ಮೂಲಕ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಗಳನ್ನು ಹೂಡಿಕೆ ಮಾಡಿದ್ದಾರೆ. ಎಲ್ಲ ಹೂಡಿಕೆದಾರರಿಗೂ ಸದರಿ ಹಣವನ್ನು ಹಿಂತಿರುಗಿಸಬೇಕು ಎಂದು ಒತ್ತಾಯಿಸಿದರು. ಸಾಗರದ ಶಾಸಕ ಗೋಪಾಲಕೃಷ್ಣ ಬೇಳೂರವರೇ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾಗಿರುವಾಗ ಕಲ್ಮನೆ ಸೊಸೈಟಿಯ ಹಣಕಾಸು ಹಗರಣದ ಪ್ರಕರಣದ ವಿರುದ್ಧ ಸೂಕ್ತ ಕ್ರಮವಹಿಸಿ ಸ್ಥಳೀಯ ಗ್ರಾಹಕರುಗಳಿಗೆ ನ್ಯಾಯ ಕಲ್ಪಿಸಬೇಕಲ್ಲವೇ ಎಂದು ಪ್ರಶ್ನಿಸಿದರು. ಇಂತಹ ಸೊಸೈಟಿಗಳಲ್ಲಿ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಎಂಬ ಗಾದೆ ಮಾತಿನಂತೆ ಡಿಸಿಸಿ ಬ್ಯಾಂಕಿನ ಹಗರಣ ವ್ಯಾಪಕ ಸದ್ದು ಮಾಡಿರುವ ಪ್ರಕರಣದಲ್ಲಿ ಬಂಗಾರ ಅಡಮಾನ ಸಾಲ ವಿಭಾಗದಲ್ಲಿ ಬಂಗಾರದ ಬದಲಿಗೆ ಕಬ್ಬಿಣ ಇಟ್ಟು ಹಣ ಪಡೆದಿರುವ ಕುಳಗಳು ಮತ್ತೆ ಡಿಸಿಸಿ ಬ್ಯಾಂಕಿನ ಆಡಳಿತದಲ್ಲಿ ಭಾಗಿಯಾಗಿರುವಾಗ ಕಲ್ಮನೆಯಂತಹ ಸೊಸೈಟಿಗೆ ವಂಚನೆಯ ಜಾಲ ವಿಸ್ತಾರಗೊಂಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಶಾಸಕ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಾಗರ ಉಪವಿಭಾಗಾಧಿಕಾರಿ ಯತೀಶ್ ಆರ್ ಐಎಎಸ್ ಇವರು ಮಾತನಾಡಿ, ಸ್ಥಳೀಯ ಸೊಸೈಟಿಯಲ್ಲಾಗಿರುವ ಹಣಕಾಸಿನ ಅವ್ಯವಹಾರ ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಸಂಸ್ಥೆಯ ಆಡಳಿತ ಹಣಕಾಸಿನ ವ್ಯತ್ಯಯ ಸರಿಪಡಿಸುವಂತೆ ಕಾಳಜಿ ತೋರದಿರುವ ಕಾರಣ ಸಹಕಾರಿ ಇಲಾಖೆಯ ಡಿಆರ್ ಅವರು ಒಂದೆರಡು ದಿನಗಳಲ್ಲಿ ಕಲ್ಮನೆಗೆ ಆಗಮಿಸಿ ಪ್ರಕರಣದಲ್ಲಿ ಭಾಗಿಯಾದವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಅಂತಹ ಆರೋಪಿಗಳ ಸದಸ್ಯರ ಅಧ್ಯಕ್ಷರ ಆಸ್ತಿ ಮುಟ್ಟುಗೋಲು ಹಾಕಿಕೊಂಡು ಜನರ ಹಣ ಹಿಂತಿರುಗಿಸಲು ಕಾನೂನು ಕ್ರಮಗಳ ಅನುಸರಿಸಲಾಗುವುದು ಎಂದರು.
ಇರ್ತಕ್ಕಂಥ ಅಧ್ಯಕ್ಷರು, ಡೈರೆಕ್ಟ್ರು, ಸೆಕ್ರೆಟರಿ ಯಾರಿದ್ರು ನೀವು ಅವರು ಆ್ಯಕ್ಷನ್ ಮಾಡಿ ಬಗೆಹರಿಸ್ಬೇಕು. ಅಥವಾ ಮಾಡಿಲ್ಲ ಅಂದರೂ ಹೇಗಿದ್ರು ಸರ್ಕಾರಿ ಸಂಸ್ಥೆ, ಸರ್ಕಾರಕ್ಕೆ ಅಧಿಕಾರ ಇದ್ದೇ ಇರ್ತದೆ. ನಾನು ಡಿ ಆರ್ ಸಿ ಅವ್ರ ಹತ್ರನೂ ಮಾತಾಡಿದ್ದೀನಿ.
ಪ್ರತಿಭಟನೆಯಲ್ಲಿ ಭೋಜರಾಜ್ ವಕೀಲರು, ಶೆಟ್ರು, ಸ್ಥಳೀಯರು ನಾಗರಾಜ್ ಮೊದಲಾದವರು ಉಪಸ್ಥಿತರಿದ್ದರು.
ಡಿ ಆರ್ ಸಿ ಅವರು ಕೇವಲ ಈಗ ಒಂದು ತಿಂಗಳ ಹಿಂದೆ ಬಂದಿದ್ದೀನಿ ಸರ್, ನಾನು ಬಂದು ಆಲ್ರೆಡಿ ಎರಡು ಸತಿ ಬಂದು ಹೋಗಿದ್ದೀನಿ, ಅಲ್ಲಿ ಸ್ವಲ್ಪ ನಮಗೂ ಕೋಆಪ್ರೇಷನ್ ಇರಲಿಲ್ಲ ಅಂತ ಹೇಳಿದ್ದಾರೆ. ನೀವು ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. ಏನು ಕ್ರಿಮಿನಲ್ ಕೇಸಸ್ ಯಾರ್ಯಾರ ಮೇಲೆ ಫೈಲ್ ಮಾಡಬೇಕು, ಕ್ರಿಮಿನಲ್ ಕೇಸ್ಗಳನ್ನು ಫೈಲ್ ಮಾಡಲಿಕ್ಕೆ ಏನು ಆ್ಯಕ್ಷನ್ ಮಾಡಬೇಕು. ಇವತ್ತು ಸಿಮಿಲ್ದು ಎಲೆಕ್ಷನ್ ನಡೀತಾ ಇರೋದ್ರಿಂದ ಅಲ್ಲಿರೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ ಅಷ್ಟೇ. ಅವ್ರಿಗೆ ನಾನು ಹೇಳಿದ್ದೀನಿ, ನಾಳೆ ನಾಳಿದ್ರಲ್ಲಿ ಬಂದು ಇಲ್ಲಿ ಯಾರಿಗೆ ತೊಂದರೆ ಆಗಿದೆ ಅವ್ರನ್ನೆಲ್ಲ ಕಾನ್ಫಿಡೆನ್ಸಿಗೆ ತೊಗೊಂಡು ಇಮಿಡಿಯೇಟಾಗಿ ನೀವು ಕ್ರಿಮಿನಲ್ ಕೇಸ್ ಏನು ಫೈಲ್ ಆಗಬೇಕು, ಕ್ರಿಮಿನಲ್ ಕೇಸ್ ಮಾಡೋದನ್ನು ಮಾಡಿ. ಸಿಕ್ಸ್ಟಿ ಫೈವ್ ಕೆಳಗೆ ಆಲ್ರೆಡಿ ಎನ್ಕ್ವೈರಿ ಮಾಡಲಿಕ್ಕೆ ಇವಾಗ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಳ್ಳಿ ಅಂತ ಡಿ ಸಿ ಅವರು ಹೇಳಿದ್ದಾರೆ ಅವ್ರಿಗೆ. ಅದು ತೊಗೊಂಡು ಯಾರ್ಯಾರಿಂದ ಯಾವ ವ್ಯವಹಾರ ಆಗಿದೆ, ಅವ್ರ ಆಸ್ತಿಯನ್ನು ಮುಟ್ಗೋಲು ಹಾಕ್ಕೊಳ್ಳಿಕ್ಕೆ ಏನು ನಮಗೆ ಪ್ರಾವಿಷನ್ ಇದೆ, ಆಸ್ತಿಯನ್ನು ಮುಟ್ಗೋಲಾದರೂ ಹಾಕ್ಕೋಬೇಕು. ಹಾಕ್ಕೊಂಡು ಯಾರ್ಯಾರಿಗೆ ಏನೇನು ತೊಂದರೆ ಇದೆ, ಅದು ಯಾರ್ಯಾರ್ದು ದುಡ್ಡು, ಪಿಗ್ಮಿ ದುಡ್ಡು ಫಸ್ಟು ನಮಗೆ ಅದನ್ನಾದರೂ ನೀವು ಬಗೆಹರಿಸ್ಬೇಕು ವಿತಿನ್ ಒನ್ ಮಂತ್. ಇಷ್ಟು ದಿನ ಬಾಡಿ ಬಗೆಹರ್ಸೋಕ್ಕಾಗಲಿಲ್ಲ, ಅದು ಬೇರೆ, ನಮಗೆ ಬಾಡಿ ಅದು ನಮ್ಮ ಸರ್ಕಾರದೊಳಗೆ ಬರೋದಿಲ್ಲ, ಅದು ಬೇರೆ. ಈಗ ನಮ್ಮ ಗೌರ್ಮೆಂಟ್ ಕಡೆಯಿಂದ ಆ್ಯಕ್ಟ್ ಒಳಗೆ ನಮ್ಗೆ ಏನೇನು ಪ್ರಾವಿಷನ್ ಇದೆ ಅದರಲ್ಲಿ ಇಮಿಡಿಯೇಟಾಗಿ ಆ್ಯಕ್ಟ್ ಮಾಡಿ ನಮ್ಮ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗದಿರೋ ರೀತಿ. ಮೊದಲನೇದು ಪಿಗ್ಮಿ ದುಡ್ಡು ಯಾವ್ದು ಇದೆ ಅದನ್ನು ಫಸ್ಟ್ ಕ್ಲಿಯರ್ ಮಾಡಬೇಕು. ನೆಕ್ಸ್ಟು ಇದರಿಂದ ಯಾರ್ಯಾರು ಕೈವಾಡ ಇದೆ ಅವ್ರ ಮೇಲೆಲ್ಲ ಕ್ರಿಮಿನಲ್ ಆ್ಯಕ್ಷನ್ ಆಗಬೇಕು. ಅದನ್ನು ಪೊಲೀಸ್ ಇಲಾಖೆಯವರು ಇದ್ದಾರೆ, ಎಸ್ ಪಿ ಸಾಹೇಬ್ರ ಹತ್ರನೂ ಮಾತಾಡಿದ್ದೀವಿ. ಏನು ನಮ್ಮ ಕಡೆಯಿಂದ ಇನಿಷಿಯೇಟಿವ್ ಮಾಡ್ಬೋದು, ಗೌರ್ಮೆಂಟ್ ಕಡೆಯಿಂದ ನಾವು ಕೇಸ್ ಇನಿಷಿಯೇಟ್ ಮಾಡಿ ಅವ್ರನ್ನೆಲ್ಲರ ಮೇಲೂ ಆ್ಯಕ್ಷನ್ ಮಾಡೋದು ಮಾಡಿಸೇ ಮಾಡಿಸ್ತೀವಿ. ಅದ್ರ ನೆಕ್ಸ್ಟು ನೆಕ್ಸ್ಟ್ ಇನ್ನೇನೇನು ಇಲ್ಲಿ ಬಟ್ ಡಿ ಆರ್ ಸಿ ಇದು ಸಿಮುಲ್ ಎಲೆಕ್ಷನ್ ಇರೋದ್ರಿಂದ ಡಿ ಆರ್ ಸಿ ಅವ್ರಿಗೆ ನಿಮ್ಮ ನಿಮ್ಮನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಲಿಕ್ಕೆ ನಾನು ಹೇಳ್ತೇನೆ.
ಈ ಪಿಗ್ಮಿದಾರರದ್ದು ಈ ಉಳಿತಾಯ ಖಾತೆಯಲ್ಲಿರೋದು ಎಲ್ಲದು ಮುಂಚಿತವಾಗಿ ಟಾಮ್ ಟಾಮ್ ಮಾಡಿ.
ಯಾರ್ಯಾರು ಇದ್ದೀರಿ ನೀವೆಲ್ಲ ನೀವು ಎಲ್ಲರನ್ನೂ ಎಲ್ಲರನ್ನೂ ಕರ್ಸ್ಲಿಕ್ಕೆ ಆಗದೆ ಇದ್ರು ನಿಮ್ಮಲ್ಲಿ ಯಾರೋ ಒಂದು ಐದು ಜನನ ನೀವು ಮುಖಂಡರಾಗಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮನ್ನು ಇಲ್ಲಿ ಯಾರು ಇವತ್ತು ಈ ಹೋರಾಟದ ಮುಖಂಡತ್ವ ವಹಿಸಿದ್ದೀರಿ ನೀವು ಎಲ್ಲನೂ ಕರೆಸಿ ಒಂದು ನಾಳೆ ನಾಳಿದ್ರಲ್ಲಿ ನಾನು ಮೀಟಿಂಗ್ ಮಾಡಿ ಯಾವ ರೀತಿ ಇದನ್ನು ಬಗೆಹರಿಸ್ತಾರೆ.
ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಅತಿವೃಷ್ಟಿಯಿಂದ ಅಡಿಕೆ ಬೆಳೆ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಬೆಳೆ ನಷ್ಟ ಉಂಟಾಗಿದ್ದು, ಬೆಳೆಗಾರರಿಗೆ ಸರ್ಕಾರ ಪರಿಹಾರ ನೀಡಬೇಕು ಹಾಗೂ ಬೆಳೆಗಾರರ ನೆರವಿಗೆ ಧಾವಿಸಬೇಕು ಎಂದು ಹಕ್ಕೊತ್ತಾಯ ಮಾಡಲು ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ವಾಸಂ ರಾಮಚಂದ್ರ ಭಟ್ ತಿಳಿಸಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿ, ಸಾಗರ, ಸೊರಬ, ಹೊಸನಗರ ತಾಲೂಕಿನ ಎಲ್ಲ ಅಡಿಕೆ ಬೆಳೆಗಾರರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಎಂದು ವಿನಂತಿಸಿದರು. ಅಡಿಕೆ ಬೆಳೆಗಾರರ ಅನೇಕ ರೀತಿಯಲ್ಲಿ ಸಂಕಷ್ಟಕ್ಕೊಳಗಾಗಿದ್ದಾರೆ. ಅತಿವೃಷ್ಟಿಯಿಂದ ಶೇಕಡ ಅರವತ್ತಕ್ಕಿಂತಲೂ ಹೆಚ್ಚು ಅಡಿಕೆ ಉದುರಿ ಹೋಗಿದೆ. ಮರ ಉಳಿಸಿಕೊಳ್ಳುವುದು ಕೂಡ ಕಷ್ಟವಾಗಿದೆ. ಶಾಸಕರು ಕೆಲವು ಪ್ರದೇಶಗಳಿಗೆ ತೆರಳಿ ಪರಿಸ್ಥಿತಿಯನ್ನು ಮನಗಂಡಿದ್ದಾರೆ. ಇದಕ್ಕೆ ಪೂರಕವಾಗಿ ಶಾಸಕ ಗೋಪಾಲಕೃಷ್ಣ ಬೇಳೂರವರು ತೋಟಗಾರಿಕೆ ಸಚಿವರನ್ನು ಕಂಡು ಮನವಿ ಸಲ್ಲಿಸಿದ್ದಾರೆ. ಇದರ ಜೊತೆಗೆ ಮಂಗ, ಹಂದಿ, ಕಾಡುಕೋಣಗಳ ಹಾವಳಿ ಹೆಚ್ಚಾಗಿದ್ದು ಬೆಳೆ ಹಾನಿಯಾಗಿದೆ. ಅಡಿಕೆ ಬೆಳೆಗಾರರು ಆತಂಕಗೊಂಡಿದ್ದು ಸರ್ಕಾರ ಬೆಳೆ ನಷ್ಟಕ್ಕೆ ಪರಿಹಾರ ಕೊಡಬೇಕು ಎಂದರು. ಅಡಿಕೆ ಬೆಳೆಗಾರರು ಬಣ್ಣ ಹಾಕುತ್ತಾರೆ ಎಂಬ ಆರೋಪಿಸಲಾಗುತ್ತಿದೆ. ಸಾಂಪ್ರದಾಯಿಕ ಬೆಳೆಗಾರರು ಯಾರೂ ಈ ಕೆಲಸವನ್ನು ಮಾಡುತ್ತಿಲ್ಲ. ಬೆಳೆಗಾರರು ಅಡಿಕೆ ಬೇಯಿಸಿ ಕೆಂಪಡಿಕೆ ಮಾಡುತ್ತಾರೆ. ಇದು ಉತ್ತಮ ಗುಣಮಟ್ಟದಲ್ಲಿರುತ್ತದೆ. ಬೆಳೆಗಾರರ ಮೇಲೆ ಸುಮ್ಮನೆ ಗೂಬೆ ಕೂರಿಸಲಾಗುತ್ತದೆ. ಕೆಲವು ಮಧ್ಯವರ್ತಿಗಳು ಮಾಡಿರುವ ಈ ಕೃತ್ಯಕ್ಕೆ ಬೆಳೆಗಾರರ ಸಂಘ ಖಂಡಿಸುತ್ತದೆ. ಬಣ್ಣ ಹಾಕುವವರಿಗೆ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿದರು. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗ, ಕಾಗೋಡು ತಿಮ್ಮಪ್ಪನವರು ಸಭಾಧ್ಯಕ್ಷರಾಗಿದ್ದಾಗ ಬೆಳೆಗಾರರಿಗೆ ಕೊಳೆ ರೋಗದಿಂದ ಬೆಳೆ ನಷ್ಟವಾಗಿತ್ತು. ಆಗ ಕಾಗೋಡು ತಿಮ್ಮಪ್ಪನವರು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಬೆಳೆ ನಷ್ಟ ಪರಿಹಾರ ಕೊಡಿಸಿದ್ದರು. ಅಲ್ಲದೆ ಬೆಳೆ ಕುಸಿ ಬೆಲೆ ಕುಸಿದಿದ್ದಾಗ ಬೆಂಬಲ ಬೆಲೆ ಘೋಷಿಸಿದರು. ಈಗ ಬೆಳೆಗಾರರಿಗೆ ಅದೇ ಪರಿಸ್ಥಿತಿ ಎದುರಾಗಿದೆ. ಶಾಸಕ ಬೇಳೂರು ನೇತೃತ್ವದಲ್ಲಿ ನಿಯೋಗ ಹೋಗಿ ಮುಖ್ಯಮಂತ್ರಿಗಳನ್ನು ಕಂಡು ಪರಿಹಾರಕ್ಕೆ ಒತ್ತಾಯಿಸಬೇಕು ಎಂದರು. ಕಳೆದ ಕೆಲವು ತಿಂಗಳುಗಳ ಹಿಂದೆ ಸಾಗರ ಹಾಗೂ ಪಕ್ಕದ ತಾಲೂಕಿನಲ್ಲಿ ಅಡಿಕೆ ಕಳ್ಳತನ ನಡೆದಿತ್ತು. ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದಾಗ ಪೊಲೀಸರು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರು ಮೌಲ್ಯದ ತೊಂಬತ್ತೈದು ಚೀಲ ಅಡಿಕೆಯನ್ನು ಹಿಡಿದುಕೊಟ್ಟಿದ್ದರು. ನಂತರ ಬೇದೂರು ಹಂಸ್ಕಾರಿನಲ್ಲಿ ಅಡಿಕೆ ಕಳುವಾಗಿದೆ. ಇದು ಸಿಸಿಟಿವಿಯಲ್ಲಿ ಗೋಚರವಾಗಿದೆ. ಆದರೆ ಈ ಬಗ್ಗೆ ಇದುವರೆಗೂ ಪೊಲೀಸರು ಸರಿಯಾದ ಕ್ರಮ ಕೈಗೊಂಡಿಲ್ಲ. ಅಡಿಕೆಯ ಜತೆ ಬೆಳ್ಳಿ, ಬಂಗಾರ ಕಳ್ಳತನವಾಗಿದೆ. ಒಂದು ವಾರದಲ್ಲಿ ಪೊಲೀಸರು ಈ ಪ್ರಕರಣವನ್ನು ಭೇದಿಸದಿದ್ದರೆ ಬೆಳೆಗಾರರ ಸಂಘದ ವತಿಯಿಂದ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಎಪಿಎಂಸಿ ಮಾಜಿ ಅಧ್ಯಕ್ಷ ಚೇತನ್ ರಾಜ್ ಕಣ್ಣೂರ್ ಮಾತನಾಡಿ, ಬೆಳೆ ನಷ್ಟ ಪರಿಹಾರ ಪಡೆದುಕೊಳ್ಳುವ ಪ್ರತಿಭಟನೆಗೆ ಬೆಳೆಗಾರರು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿ ಎರಡ್ ಸಾವಿರದ ಹದಿಮೂರರಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆದಿತ್ತು. ಸರ್ಕಾರ ಬೆಳೆಗಾರರ ನೆರವಿಗೆ ಧಾವಿಸಿತ್ತು. ಕಾಗೋಡು ತಿಮ್ಮಪ್ಪನವರು ನೀಡಿದ ಬೆಳೆ ನಷ್ಟ ವರದಿ ಆಧರಿಸಿ ಮುಖ್ಯಮಂತ್ರಿಗಳು ಪರಿಹಾರ ನೀಡಿದ್ದರು. ಈಗಾಗಲೇ ಶಾಸಕರು ತೋಟಗಾರಿಕಾ ಸಚಿವರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ನಾವು ಪ್ರತಿಭಟನೆ ನಡೆಸಿ ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸಬೇಕು ಎಂದರು. ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಖಂಡಿಕಾ, ಪ್ರಮುಖರಾದ ವೆಂಕಟಗಿರಿ ಕುಗ್ವೆ, ಅವಿನಾಶ್ ಪುರಪ್ಪೆಮನೆ, ನಾಗಾನಂದ್ ಮೊದಲಾದವರು ಹಾಜರಿದ್ದರು.
ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ, ಈ ಹಕ್ಕೊತ್ತಾಯಕ್ಕೆ ಸಾಗರ, ಸೊರಬ, ಹೊಸನಗರ ಭಾಗದ ಎಲ್ಲ ಅಡಿಕೆ ಬೆಳೆಗಾರರು ಭಾಗವಹಿಸಬೇಕು ಹೇಳ್ತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ನಾನು ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಕೇಳ್ತಾ ಇದ್ದೇನೆ. ಇದ್ರ ಜೊತೆಗೆ ಅಡಿಕೆ ಬೆಳೆಗಾರರ ಅನೇಕ ಸಮಸ್ಯೆಗಳು ಇದೆ, ತಮಗೆ ಗೊತ್ತಿದೆ. ಮೊನ್ನೆ ಸಹ ವನ್ಯಜೀವಿಗಳ ಹಾವಳಿಯನ್ನ ಸಿಕ್ಕಾಪಟ್ಟೆ ವನ್ಯಜೀವಿಗಳ ಹಾವಳಿಯಾಗಿದೆ. ಕಾಡ್ಕೋಣದ ಸಮಸ್ಯೆ ಇದೆ, ಮಂಗನ ಸಮಸ್ಯೆ ಇದೆ, ಜೊತೆಗೆ ಹಂದಿಗಳ ಸಮಸ್ಯೆ, ಅರಳು ಅರಳುಗೋಡು ಭಾಗದಲ್ಲಿ ಹಂದಿಗಳ ಸಮಸ್ಯೆ ಇದೆ. ಈ ಸಮಸ್ಯೆಗಳಿಗೆ ತಾವು ಕೂಡಲೇ ಪರಿಹಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ ಎರಡು ತಿಂಗಳಿಂದ ನಾವು ಡಿ ಎಫ್ ಅವರಿಗೆ ಮಾತಾಡಿದ್ವಿ. ಆದರೆ ಇಲ್ಲಿ ತನಕ ಯಾವುದೇ ಪರಿಹಾರ ಆಗದೇ ಇರೋದಕ್ಕಾಗಿ ಮೊನ್ನೆ ಕಳೆದ ಗುರುವಾರ ದಿವಸ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ, ಪರಿಹಾರಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ವಿ. ತುಂಬಾ ಅಡಿಕೆ ಬೆಳೆಗಾರರು ತುಂಬಾ ನೊಂದಿದ್ದಾರೆ ಪ್ರಾಣಿಗಳ ಹಾವಳಿಯಿಂದ. ಅದಕ್ಕೂ ಸಹ ಅವತ್ತು ಬಂದು ನಾವು ಈಗಾಗಲೇ ಪರಿಹಾರಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ವಿ. ಅದನ್ನು ಇನ್ನೊಂದು ತಿಂಗಳೊಳಗಡೆ ಮಾಡದೆ ಹೋದರೆ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಅಡಿಕೆ ಬೆಳೆಗಾರ ಸಂಘ ಹಮ್ಮಿಕೊಳ್ತದೆ ಹೇಳ್ತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಮೂರನೇದು, ಈಗಾಗಲೇ ಸಾಗರದ ಅನೇಕ ವ್ಯಾಟ್ಸಪ್ಗಳಲ್ಲಿ ಹರಿದಾಡ್ತಿದೆ, ಅಡಿಕೆ ಬೆಳೆಗಾರರು ಅಡಿಕೆಗೆ ಬಣ್ಣ ಹಾಕ್ತಾರೆ ಅಂತೇಳಿ. ನಿಜವಾಗ್ಲೂ ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರ ಯಾವತ್ತೂ ಬಣ್ಣ ಹಾಕೋದಿಲ್ಲ. ತುಂಬಾ ಉತ್ತಮವಾಗಿರ್ತಕ್ಕಂಥ ಅಡಿಕೆಯನ್ನೇ ಮಾರುಕಟ್ಟೆಗೆ ತರ್ತಾ ಇದ್ದಾರೆ. ಇದನ್ನು ಯಾರೋ ಮಧ್ಯವರ್ತಿ, ಕೆಲವೇ ಜನ ಮಧ್ಯವರ್ತಿಗಳಿಂದ ಅಡಿಕೆ ಹಾಳಾಗಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಯಾರೋ ಒಬ್ಬ ಮಧ್ಯವರ್ತಿ ಮಾಡಿರ್ತಕ್ಕಂಥ ಅಡಿಕೆ ಏನು ಬಣ್ಣ ಇದೆ, ಆ ಹಾಳು ಅಡಿಕೆ ಆಗ್ತಾ ಇದೆ ಅಂತ ಏನು ಹರಿದಾಡ್ತಿದೆ, ಇದನ್ನು ನಾನು ಅಡಿಕೆ ಬೆಳೆಗಾರ ಸಂಘ ಖಂಡಿಸ್ತದೆ. ಯಾವುದೇ ಅಡಿಕೆ ಬೆಳೆಗಾರ ಅಡಿಕೆಯನ್ನು ಹಾಳು ಮಾಡತಕ್ಕಂಥ ವ್ಯವಸ್ಥೆಯಲ್ಲಿಲ್ಲ. ಬಹಳ ಸಾಂಪ್ರದಾಯಿಕವಾಗಿ ಅಡಿಕೆಯನ್ನ ಗಂಟೆಗಟ್ಟಲೆ ಬೇಯಿಸಿ ತುಂಬಾ ಉತ್ತಮವಾಗಿರ್ತಕ್ಕಂಥ ಕೆಂಪಡಿಕೆಯನ್ನು ಮಾಡ್ತಾನೆ. ಸುಮಾರು ನಲವತ್ತರಿಂದ ಐವತ್ತು ದಿವಸ ಸಿಪ್ಪೆಗೋಟನ್ನು ಒಣಗಿಸಿ ಚಾಲಿಯನ್ನು ಮಾಡ್ತಾನೆ. ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರರು ಉತ್ತಮವಾಗಿರ್ತಕ್ಕಂಥ ಅಡಿಕೆಯನ್ನು ಮಾರುಕಟ್ಟೆಗೆ ತರ್ತಾ ಇದ್ದಾರೆ. ಯಾವುದೋ ಮಧ್ಯವರ್ತಿಗಳು, ಎಲ್ಲರೂ ಅಂತ ನಾನು ಹೇಳೋದು, ಕೆಲವೇ ಕೆಲವು ಮಧ್ಯವರ್ತಿಗಳಿಂದ ಅಡಿಕೆಗೆ ಸಮಸ್ಯೆ ಆಗ್ತಾ ಇದೆ. ಇದನ್ನು ಬೆಳೆಗಾರರ ಮೇಲೆ ಗುಬ್ಬೆ ಕೂರಿಸುವಂತಹ ವ್ಯವಸ್ಥೆ ಸಲ್ಲ ಆಗಬಾರ್ದು. ಬೆಳೆಗಾರರು ಯಾರು ಆ ಥರ ಮಾಡೋದಿಲ್ಲ ಅಂತಕ್ಕಂಥದ್ದನ್ನ ತಮ್ಮ ಮುಖಾಂತರ ನಾನು ಅವರಿಗೆ ಉತ್ತರ ಕೊಡೋಕ್ಕೆ ಇಷ್ಟಪಡ್ತೀನಿ. ಅಂತಹ ಯಾರಾದರೂ ಬಣ್ಣ ಹಾಕುವಂಥ ವ್ಯವಸ್ಥೆಗಳಿದ್ರೆ ಅವರಿಗೆ ಕೂಡಲೇ ಶಿಕ್ಷೆಯೂ ಸಹ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ಈಗಾಗಲೇ ಒಂದು ತಿಂಗಳಿಂದ ಹಿಂದೆ ಸಾಗರ ತಾಲೂಕಿನ ಅನೇಕ ಭಾಗಗಳಲ್ಲಿ ಕಳ್ಳತನಗಳಾಗಿತ್ತು. ಅಡಿಕೆ, ಬೇರೆ ಬೇರೆ ಅಡಿಕೆ ಬೆಳೆಗಾರರ ಮನೆಗಳ ಕಳ್ಳತನಗಳಂದವ. ಆಗ ಪೊಲೀಸ್ ಇಲಾಖೆ ತುಂಬಾ ಸಹಕಾರ ಕೊಟ್ಟು ತಕ್ಷಣ ಕಳ್ಳರನ್ನ ಹಿಡಿದು ಸುಮಾರೊಂದು ತೊಂಬತ್ತೈದು ಚೀಲ ಅಡಿಕೆಯನ್ನ ಹಿಡಿದಿದ್ರು. ಅದನ್ನು ವಾಪಸ್ ರೈತರಿಗೆ ಕೊಡಿಸಿದ್ದಾರೆ. ಹಾಗೆಯೇ ಸೊರಬ ಭಾಗದಲ್ಲೂ ಸಹ ಸುಮಾರು ನಾಲ್ಕು ಲಕ್ಷ ಎಂಬತ್ತೈದು ಸಾವಿರದ ಅಡಿಕೆಯಷ್ಟು ಮೌಲ್ಯವನ್ನು ಕೊಡಿಸಿದ್ದಾರೆ. ಹಾಗಾಗಿ ಏನು ಹಿಂದೆ ಕಳ್ಳತನ ಆಗಿತ್ತು ಅದರ ಮೌಲ್ಯವನ್ನು ಕೊಡಿಸಿದ್ದಾರೆ. ಪೊಲೀಸ್ ಪೊಲೀಸ್ ಇಲಾಖೆಗೆ ನಾನು ಅಭಿನಂದನೆಯನ್ನು ನಿಮ್ಮ ಮುಖಾಂತರ ಸಲ್ಲಿಸ್ತೀನಿ. ಆದರೆ ತದನಂತರ ಬೇದೂರು ಮತ್ತು ಹಂಸ್ಕಾರ ಎರಡು ಕಡೆ ಕಳ್ಳತನ ಆಗಿದೆ. ಬೇದೂರಿನಲ್ಲಿ ಸಿ ಸಿ ಟಿವಿಯಲ್ಲಿ ಕಾಣ್ತಾ ಇದೆ ಸ್ಪಷ್ಟವಾಗಿ ವ್ಯಕ್ತಿ ಯಾರು ಅಂತ ಗೊತ್ತಾಗ್ತಾ ಇದೆ. ಆದರೂ ಸಹ ಇಲ್ಲಿಯ ತನಕ ಯಾರನ್ನು ಬಂಧಿಸಲಿಲ್ಲ. ಅದಕ್ಕೆ ಸರಿಯಾದ ನಮಗೆ ಪರಿಹಾರವನ್ನು ಕೊಡುವಂತ, ಮಾಲನ್ನು ವಾಪಸ್ ಕೊಡುವಂತ ವ್ಯವಸ್ಥೆಯನ್ನ ಪೊಲೀಸ್ ಇಲಾಖೆ ಮಾಡಲಿಲ್ಲ. ಸಂಸ್ಕಾರದಲ್ಲೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಕಳ್ಳತನ ಆಗಿದೆ. ಜೊತೆಗೆ ಮನೆಯಲ್ಲಿರ್ತಕ್ಕಂಥ ಬೆಳ್ಳಿ ಬಂಗಾರಗಳು ಕಳ್ಳತನ ಆಗಿದೆ. ಸುಮಾರು ಒಂದು ಒಂದೂವರೆ ತಿಂಗಳಾದವು ಇಲ್ಲಿಯ ತನಕ ಯಾವುದೇ ನಮಗೆ ಸುಳಿವನ್ನು ಸಹ ಪೊಲೀಸ್ ಇಲಾಖೆ ಕೊಡಲಿಲ್ಲ. ಹಾಗಾಗಿ ಇನ್ನೊಂದು ವಾರದಲ್ಲಿ ಅವರು ನಮಗೆ ಕಳ್ಳರನ್ನ ಹಿಡಿಬೇಕು, ಸಂಬಂಧಪಟ್ಟ ನಮ್ಮ ಅಡಿಕೆ ಬೆಳೆಗಾರರಿಗೆ ಮಾಲನ್ನು ವಾಪಸ್ ಕೊಡಬೇಕು. ಇಲ್ಲದೇ ಇದ್ದರೆ ಮುಂದಿನ ವಾರಗಳಲ್ಲಿ, ಮುಂದಿನ ದಿನ ಒಂದು ವಾರದಲ್ಲಿ ಅವರು ನಮ್ಗೆ ಹಿಡಿದೇ ಇದ್ದರೆ ನಾವು ಪೊಲೀಸ್ ಇಲಾಖೆ ಎದುರುಗಡೆ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನು ತಮ್ಮ ಮುಖಾಂತರ ಕೊಡ್ತಾ ಇಪ್ಪತ್ತೊಂಬತ್ತನೇ ತಾರೀಕು ಏನು ಮಾಡ್ತಾ ಇದ್ದೀವಿ, ಅಡಿಕೆಯನ್ನು ಎ ಸಿ ಆಫೀಸ್ನಲ್ಲಿ ಸುರಿದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಮೊಟ್ಟ ಮೊದಲ ಬಾರಿಗೆ ಅಡಿಕೆ ಬೆಳೆಗಾರರಿಗೆ ಪರಿಹಾರವನ್ನು, ಕೊಳೆ ರೋಗಕ್ಕೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ಅದು ಗೊತ್ತಿದೆ. ಈಗಲೂ ಸಹ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ಕೊಡ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ. ಅವರ ನಮ್ಮ ಕ್ಷೇತ್ರದ ಶಾಸಕರ ಮುಖಾಂತರ ಮುಖ್ಯಮಂತ್ರಿಗಳನ್ನು ನಾವು ಹೋಗಿ ಮಾತನಾಡುವ ಪ್ರಯತ್ನವನ್ನು ಮಾಡ್ತೀವಿ. ಎಲ್ಲರಿಗೂ ಪರಿಹಾರ ಕೊಡಿಸುವಂತ ವ್ಯವಸ್ಥೆ ಮಾಡ್ತೀವಿ. ಪೂರಕವಾಗಿರ್ತಕ್ಕಂಥ ಈ ಪ್ರತಿಭಟನೆಗೆ ಬೆಳಗಾವಿಯಿಂದ ಬರಬೇಕು ಅಂತ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೋತೀನಿ. ನಮಸ್ಕಾರ.
ಸಾಗರ ಟೌನ್ ಹೌಸಿಂಗ್ ಸೊಸೈಟಿಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲಿನಲ್ಲಿ ಇಪ್ಪತ್ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಏಳು ರೂಗಳ ನಿವ್ವಳ ಲಾಭ ಗಳಿಸಿದ್ದು, ಷೇರುದಾರರಿಗೆ ಹತ್ತು ಪರ್ಸೆಂಟ್ ಡಿವಿಡೆಂಡ್ ನೀಡಲಾಗುವುದು ಎಂದು ಸಂಸ್ಥೆಯ ಸದಸ್ಯರೆಲ್ಲರೂ ಸಂಘದಲ್ಲಿ ಕನಿಷ್ಠ ವ್ಯವಹಾರ ನಡೆಸಿ ಇರುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಸಂಸ್ಥೆಯ ಅಧ್ಯಕ್ಷ ಸತೀಶ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇಲ್ಲಿನ ಶ್ರೀ ಶಾರದಾಂಬ ದೇವಸ್ಥಾನದಲ್ಲಿ ಭಾನುವಾರ ನಡೆದ ಸಂಘದ ಪ್ರಸಕ್ತ ವರ್ಷದ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಂಘ ಎ ದರ್ಜೆಯಲ್ಲಿ ಒಯ್ಯಲು ಸದಸ್ಯರೆಲ್ಲರ ಸಹಕಾರದಿಂದ ಸಾಧ್ಯವಾಗಿದೆ. ಗ್ರಾಹಕರ ಹಿತಚಿಂತನೆಗೆ ಸಂಘವು ಹೆಚ್ಚು ಒತ್ತು ನೀಡುತ್ತದೆ ಎಂದರು.
ಸಂಘದಿಂದ ಸದಸ್ಯರಿಗೆ ಗೃಹ ನಿರ್ಮಾಣಕ್ಕೆ ಗರಿಷ್ಠ ಇಪ್ಪತ್ತೈದು ಲಕ್ಷ ರುಗಳ ಮಿತಿಯಲ್ಲಿ ಶೇಕಡ ಹತ್ತರ ಬಡ್ಡಿ ದರದಲ್ಲಿ ಹಾಗೂ ಗ್ರಾಹಕರಿಗೆ ಮನೆ ಗೃಹ ರಿಪೇರಿಗೆ ಹತ್ತು ಲಕ್ಷ ರುಗಳ ಸಾಲ ನೀಡಲಾಗುವುದು. ಮನೆ ಖರೀದಿಗೆ, ನಿವೇಶನ ಖರೀದಿಗೆ ಸಾಲ ನೀಡಲಾಗುವುದು. ಸದಸ್ಯರು ಕಾಯಂ ಠೇವಣಿ ಇಡಲು ಆಸಕ್ತರಾಗಬೇಕು. ಇದರಿಂದ ಸಂಘಕ್ಕೆ ಹೆಚ್ಚು ಸಾಲ ನೀಡಲು ಅನುಕೂಲವಾಗುತ್ತದೆ. ಸದಸ್ಯರ ಠೇವಣಿಗೆ ಹಣಕ್ಕೆ ಬಡ್ಡಿ ದರವನ್ನು ಹೆಚ್ಚಿಸಲಾಗಿದೆ. ಕಾಯಂ ಠೇವಣಿಗೆ ಒಂದು ವರ್ಷಕ್ಕೆ ಶೇಕಡ ಏಳು, ಮೂರು ವರ್ಷಕ್ಕೆ ಶೇಕಡ ಒಂಬತ್ತು ಬಡ್ಡಿ ಹಾಗೂ ಹಿರಿಯ ನಾಗರಿಕಕ್ಕೆ ಜೀರೋ ಪಾಯಿಂಟ್ ಐದು ಹೆಚ್ಚಿನ ಬಡ್ಡಿ ನೀಡಲಾಗುವುದು. ಪ್ರತಿಯೊಬ್ಬ ಷೇರುದಾರರು ಉಳಿತಾಯ ಖಾತೆ ಹೊಂದಬೇಕು. ಇದರಿಂದ ಡಿವಿಡೆಂಡ್ ಹಣ ವರ್ಗಾಯಿಸಲು ಅನುಕೂಲವಾಗುತ್ತದೆ ಎಂದರು. ಷೇರುದಾರರ ಅನುಕೂಲಕ್ಕಾಗಿ ಈ ಸಾಲಿನಲ್ಲಿ ಉಚಿತ ಆರೋಗ್ಯ ಶಿಬಿರ ನಡೆಸಲಾಗಿತ್ತು. ಇನ್ನೂರ ಐವತ್ತರಿಂದ ಮುನ್ನೂರು ಜನರು ಇದರ ಸದುಪಯೋಗ ಪಡೆದುಕೊಂಡರು. ಸಂಘಕ್ಕೆ ಸ್ವಂತ ಕಟ್ಟಡ ಇಲ್ಲದ್ದರಿಂದ ಇಲ್ಲದ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ಎಸ್ ಬಿ ರಘುನಾಥ್ ಅವರ ಚಿಂತನೆಯ ಫಲವಾಗಿ ಎಸ್ಎನ್ ನಗರದಲ್ಲಿ ಸ್ವಂತ ಕಟ್ಟಡ ನಿರ್ಮಿಸಲು ಸಾಧ್ಯವಾಗಿದೆ. ವಿಪರೀತ ಮಳೆಯಿಂದ ಕಟ್ಟಡದ ಕಾಂಪೌಂಡ್ ಹಾನಿಯಾಗಿದ್ದು ದುರಸ್ತಿ ಕಾರ್ಯ ಪ್ರಗತಿಯಲ್ಲಿದೆ ಎಂದರು. ಈ ಸಂದರ್ಭದಲ್ಲಿ ಮನೆ ಸಾಲ ಪಡೆದುಕೊಂಡು ಸಾಲ ಸಕಾಲದಲ್ಲಿ ತೀರಿಸಿದ ಉತ್ತಮ ಸದಸ್ಯರು ಎಂದು ಯುಪಿ ಜೋಸೆಫ್ ಮತ್ತು ವೀರಭದ್ರ ಅವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಎಸ್ಎಸ್ಎಲ್ಸಿಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದ Akshata Kini, Pranav R Hegde, Varsha B Fancy Fernandes, Apoorva S ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸುಪ್ರಿಯಾ ಎಸ್ ಶಾನಭೋಗ್, ಸಾಕ್ಷಿ ಸುರೇಶ್, ಶ್ರಾವಣಿ ಎಸ್, ವಿಘ್ನೇಶ್ ಅಮೋಘ್ ಕಶ್ಯಪ್, ಖುಷಿ ಎಲ್ ಕೆ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ನಿರ್ದೇಶಕರ ಮತ್ತು ಹಿರಿಯ ಸದಸ್ಯರ ಎಲ್ಲ ಸಹಕಾರದಿಂದ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ, ಸಿಬ್ಬಂದಿ ವರ್ಗದವರ ಸಹಕಾರದಿಂದ ಈ ವರ್ಷವೂ ಕೂಡ ಇಪ್ಪತ್ತ್ ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಏಳು ರೂಪಾಯಿ ಲಾಭವನ್ನು ಗಳಿಸಿದ್ದೇವೆ. ಇದಕ್ಕೂ ಕೂಡ ನೀವೆಲ್ಲ ಸಹಕಾರ ಮಾಡಿದ್ರಿ. ಇದು ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಯಲ್ಲಿ ಹಿಂದಿನಿಂದಲೂ ಈ ಸಂಸ್ಥೆ ಎ ದರ್ಜೆಯಿಂದ ಹೊರತುಪಡಿಸಿ ಬಿ ದರ್ಜೆಗೆ ಹೋಗಿರ್ತಕ್ಕಂಥ ದಾಖಲೆಗಳು ಒಂದು ಎರಡು ಇದ್ರೂ ಕೂಡ ಅದನ್ನ ನಾವು ತಿದ್ದುಕೋಬೇಕು, ಸರಿ ಮಾಡ್ಕೋಬೇಕು ಅಂತಕ್ಕಂಥ ಚಿಂತನೆಯನ್ನು ಇಟ್ಕೊಂಡು ಈ ವರ್ಷವೂ ಕೂಡ ಎ ದರ್ಜೆಯಲ್ಲಿ ಈ ಸಂಸ್ಥೆಯನ್ನು ಒಯ್ಯಲಿಕ್ಕೆ ನಾವೆಲ್ಲರೂ ಶ್ರಮ ಪಟ್ಟಿದ್ದೀವಿ. ಜೊತೆಯಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಅದು ಸಾಧ್ಯವಾಗಿದೆ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಶಿವಮೊಗ್ಗದಲ್ಲಿ ಸೇನಾ ನೇಮಕಾತಿ ರ್ಯಾಲಿ. ಅಭ್ಯರ್ಥಿಗಳು ಉತ್ತಮ ಪ್ರಯತ್ನಗಳನ್ನು ಪ್ರದರ್ಶಿಸುವ ಮೂಲಕ ಭಾರತೀಯ ಸೇನೆಗೆ ನೇಮಕಗೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಅವರು ಪ್ರೇರೇಪಿಸಿದರು. ಅವರು ಆಗಸ್ಟ್ ಇಪ್ಪತ್ನಾಲ್ಕರಂದು ಶಿವಮೊಗ್ಗ ನಗರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಗ್ನಿಪಥ್ ಯೋಜನೆಯಡಿ ನಡೆಯುತ್ತಿರುವ ಅಗ್ನಿವೀರ ಸೇನಾ ನೇಮಕಾತಿ ರ್ಯಾಲಿಗೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ನೇಮಕಾತಿ ರ್ಯಾಲಿಯ ಪ್ರಕ್ರಿಯೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ವೈದ್ಯಕೀಯ ಪರೀಕ್ಷಾ ವಿಧಿ ವಿಧಾನಗಳನ್ನು ವೀಕ್ಷಿಸಿ ಶಿವಮೊಗ್ಗ ಜಿಲ್ಲಾಡಳಿತದಿಂದ ಅವಶ್ಯಕ ವೈದ್ಯಕೀಯ ನೆರವು ಕುರಿತು ಚರ್ಚಿಸಿದರು. ಹಾಗೂ ಅಗ್ನಿವೀರ್ ಸೇನಾ ನೇಮಕಾತಿ ರ್ಯಾಲಿಯು ಸುಗಮವಾಗಿ ನಡೆಯಲು ಶಿವಮೊಗ್ಗ ಜಿಲ್ಲಾಡಳಿತದಿಂದ ಎಲ್ಲ ರೀತಿಯ ಬೆಂಬಲ ಇರುತ್ತದೆ ಎಂದು ಜಿಲ್ಲಾಧಿಕಾರಿಗಳು ಹೇಳಿದರು. ಕರ್ನಲ್ ಕಶ್ಯಪ್ ಕೃಷ್ಣನ್, ಸೇನಾ ನೇಮಕಾತಿ ನಿರ್ದೇಶಕರು, ಮಂಗಳೂರು ಇವರು ಸೇನಾ ನೇಮಕಾತಿ ಸಂಬಂಧಿತ ಪ್ರತಿ ವ್ಯವಸ್ಥೆಗಳನ್ನು ವಿವರಿಸಿದರು. ಹಾಗೂ ಬೆಂಗಳೂರು ಸೇನಾ ನೇಮಕಾತಿ ವಲಯದ ಸೇನಾಧಿಕಾರಿಗಳಾದ ಬ್ರಿಗೇಡಿಯರ್ ಎಸ್ ಕೆ ಸಿಂಗ್ ರವರೊಂದಿಗೆ ಸಂವಾದ ನಡೆಸಿದರು.
R O Director, Bangalore, and Commissioner Srimati Kavita Yogapnavar and A D Sports and Youth R O Director, Bangalore, and Commissioner Srimati Kavita Yogapnavar and A D Sports and Youth. I thank Brigadier S K Singh, D D G, Headquarter Bangalore, and then.